ಕರ್ನಾಟಕದಲ್ಲಿ ಮೊದಲಿಂದ ನಾವು ಹೇಳ್ತಾ ಇದ್ದೀವಿ ದ್ವಿಭಾಷಾ ಸೂತ್ರ. ಏನಾಯ್ತು ಈಗ? ಮಹಾರಾಷ್ಟ್ರದಲ್ಲೇ ಅವರು ಮರಾಠಿ, ಇಂಗ್ಲಿಷ್, ಹಿಂದಿಗೆ ಬರಲಿಲ್ಲ, ವರ್ಜಿತ ಮಾಡಿದ್ದಾರೆ. ನಮ್ಮಲ್ಲಿ ಇನ್ನೂ ನಾವು ರಾಗ ಮಾಡ್ತಾ ಇದ್ದೀವಿ. ನಾನು ಕರ್ನಾಟಕ ಸರ್ಕಾರ ಕೇಳ್ತೀನಿ, ಕೂಡಲೇ ನೀವು ದ್ವಿಭಾಷಾ ಸೂತ್ರವನ್ನ ತರಲೇಬೇಕು. ಮತ್ತು ರಾಜ್ಯಪಾಲರ ಬಗ್ಗೆ ಗೌರವ ಇದೆ. ಮೊದಲೇ ಅವ್ರಿಗೆ ಹೇಳಿ, ರಾಜ್ಯಪಾಲರ ಭಾಷಣ ಕನ್ನಡದಲ್ಲಾಗಬೇಕು, ನಾಲ್ಕೇ ಲೈನ್ ಆಗ್ಲಿ, ಅವರೇ ಬರ್ಕೊಂಡು ಕನ್ನಡದಲ್ಲೇ ವಿಧಾನಸಭೆಯಲ್ಲಿ ಜಂಟಿ ಅಧಿವೇಶನದಲ್ಲಿ ರಾಜ್ಯಪಾಲರು ಮೂರು ವರ್ಷದಿಂದ ಹಿಂದಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಈ ಸಾರಾದ್ರೂ ಕನ್ನಡದಲ್ಲಿ ಮಾತಾಡಿಸಿ, ಹಿಂದಿ ಹೋಗಲೇಬೇಕು. ಹಿಂದಿಯ ವಿರುದ್ಧ ತೀವ್ರವಾಗಿ ಇಡೀ ರಾಜ್ಯಾದ್ಯಂತ ಹಿಂದಿ ವಿರುದ್ಧ, ಸಮಗ್ರ ಕನ್ನಡಿಗರ ಬೇಡಿಕೆಗಳ ವಿರುದ್ಧ, ಕನ್ನಡಿಗರ ಬೇಡಿಕೆಗಾಗಿ ಸಂಪೂರ್ಣ ಬೇಡಿಕೆಗಳ ಪರವಾಗಿ ಬೇಡಿಕೆಗಳ ಪರವಾಗಿ ಈಗ ಯಾವುದೇ ಬೇಡಿಕೆಯನ್ನ ಈಡೇರಿಸಿಲ್ಲ. ಸಂಪೂರ್ಣ ಇವರು ಬೇಡಿಕೆಯ ವಿರುದ್ಧವಾಗಿದ್ದಾರೆ. ಕನ್ನಡದ ಪರವಾಗಿ ಹೋರಾಟ, ತಮಟೆ ಚಳುವಳಿಯನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಭಾರಿ ಪ್ರಮಾಣದಲ್ಲಿ ಇಡೀ ರಾಜ್ಯಾದ್ಯಂತ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ತಮಟೆ ಚಳುವಳಿಯನ್ನ ಮಾಡಬೇಕು ಅಂತೇಳಿ ಗಂಭೀರವಾಗಿ ಚಿಂತನೆ ಮಾಡಿದ್ದೇವೆ.